ಜನ್ಮವನ್ನ ಕೊಟ್ಟಿದ್ದಾಳೆ ಒಂಬತ್ತನೇ ಕ್ಲಾಸ್ನ ವಿದ್ಯಾರ್ಥಿನಿ. ಶಹಾಪುರದ ವಸತಿ ಶಾಲೆಯ ಹಾಸ್ಟೆಲ್ನಲ್ಲಿ ಡೆಲಿವರಿ ಆಗಿದೆ. ಶೌಚಾಲಯದಲ್ಲೇ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ ವಿದ್ಯಾರ್ಥಿನಿ. ಶೌಚ ಮಾಡುವಾಗ್ಲೇ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ ಅಂದ್ರೆ ಡೆಲಿವರಿ ಅಲ್ಲೇ ಆಗ್ಬಿಟ್ಟಿದೆ ವಸತಿ ಶಾಲೆಯ ಹಾಸ್ಟೆಲ್ನಲ್ಲಿ. ವಿದ್ಯಾರ್ಥಿನಿ ಗರ್ಭಿಣಿ ಆಗಿದ್ದು ಗೊತ್ತೇ ಆಗ್ಲಿಲ್ವಾ? ಹಂಗಾದ್ರೆ ವಾರ್ಡನ್ ಪೋಷಕರಿಗೆ ಈ ವಿಷಯ ಗೊತ್ತಾಗ್ಲಿಲ್ವಾ? ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ, ಚರ್ಚೆಗೆ ಗ್ರಾಸವಾಗಿದೆ ಈ ಹೆರಿಗೆ ಕೇಸ್. ಆರೋಪಿ ಯಾರು ಅಂತ ಪತ್ತೆ ಮಾಡೋದಕ್ಕೆ ಈಗ ಸೂಚನೆಯನ್ನ ನೀಡಲಾಗಿದೆ. ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದಲ್ಲಿ ಕೇಸ್ ಕೂಡ ಈ ಬಗ್ಗೆ ದಾಖಲಾಗಿದೆ. ಒಂಬತ್ತನೇ ಕ್ಲಾಸ್ ವಿದ್ಯಾರ್ಥಿನಿಗೆ ಡೆಲಿವರಿ ಆಗಿರೋದು, ಶೌಚ ಮಾಡುವಾಗಲೇ ಮಗುವಿಗೆ ಜನ್ಮವನ್ನ ವಿದ್ಯಾರ್ಥಿನಿ ಕೊಟ್ಟಿದ್ದಾಳೆ. ಹಾಸ್ಟೆಲ್ ಅಲ್ಲಿ ಇದ್ಲು, ಹಾಸ್ಟೆಲ್ ಅಲ್ಲೇ ಡೆಲಿವರಿ ಆಗಿದೆ ಅಂದ್ರೆ ಆಕೆ ಗರ್ಭಿಣಿ ಆಗಿರೋದು ವಾರ್ಡನ್ಗೆ ಅಥವಾ ಅವ್ರ ಫ್ರೆಂಡ್ಸ್ಗೆ ಅಥವಾ ಪೇರೆಂಟ್ಸ್ಗೆ, ಪೋಷಕರಿಗೆ ಗೊತ್ತಾಗ್ಲಿಲ್ವಾ? ಇಲ್ಲೊಂದಿಷ್ಟು ಗೊಂದಲಗಳಂತೂ ಈ ಕೇಸಲ್ಲಿ ಅಫ್ಕೋರ್ಸ್ ಮೂಡುತ್ತೆ. ಸದ್ಯಕ್ಕೆ ಆಕೆ ಗರ್ಭಿಣಿ ಆಗಿದ್ದು ಯಾರಿಂದ ಅನ್ನೋ ಕುರಿತಂತೆ ತನಿಖೆ ಮಾಡೋದಕ್ಕೆ ಇದೀಗ ಆರೋಪಿ ಪತ್ತೆಗೆ ತನಿಖೆಯನ್ನ ನಡೆಸ ಆಸಿಡ್ ಸೇವಿಸಿ ಆತ್ಮಹತ್ಯೆ ಪ್ರಯತ್ನ ಪಟ್ಟಿದ್ದಾರೆ. ಕಾರಣ ಅಂತಂದ್ರೆ ಆರ್ಥಿಕ ಮುಗ್ಗಟ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಆರ್ಥಿಕವಾಗಿ ಅಂತ ಗೊತ್ತಾಗಿದೆ.